ನಮಸ್ತೆ ರೈತ ಬಾಂಧವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗದವರು. ನಾವು ಇವತ್ತು ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿಗೆ ನಮ್ಮ ರೈತ ಮಿತ್ರ Stubble ಮೂವರೊಂದಿಗೆ ಬಂದ್ವಿ. ಆ, ಇವತ್ತು ನಮ್ಮ ರೈತ ಮಿತ್ರ Stubble Mower ಒಂಬತ್ತು ಎಚ್ ಪಿ ಎರಡಡಿ ಮಾಡೆಲ್ನ ಇವತ್ತು ಪರ್ಚೇಸ್ ಮಾಡ್ಕೊಂಡ್ರು ನಮ್ಮ ರೈತ ಬಾಂಧವರು. ಅವ್ರಿಗೆ ಈಗ ಹೇಗೆ ಅನ್ಸ್ತು ಅನ್ನೋದನ್ನ ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್ ತಮ್ಮ ಹೆಸರು ಸರ್?
Thirumalesh G N,
sir ಇದು ಯಾವ ಊರು sir?
Gaurganahalli, Koratagere, Hulikunte post, Koratagere taluk, Tumakuru district.
Sir ಇವತ್ತು ನಮ್ಮ ರೈತ ಮಿತ್ರ Stubble ಮೂವರ್ನ ಇವತ್ತು ನೀವು ಕೊಂಡ್ಕೊಂಡ್ರಿ. ಆ, ನೀವು ಇವತ್ತೆಲ್ಲ ಏನು ನಿಮ್ಮ ತೋಟದಲ್ಲಿ ಆ, ಇಷ್ಟು ಮಟ್ಟಿಗೆ ಕೆಲಸ ಆಗುತ್ತೆ ಅನ್ಕೊಂಡಿದ್ರ ಸರ್?
ಇಲ್ಲ, ಆಗುತ್ತೆ.
ಆಗುತ್ತೆ ಅನ್ಕೊಂಡಿದ್ವಿ, ಬಟ್ ಮಾಡಿದಾಗ ಖುಷಿ ಆಯ್ತು.
ಹ್ಮ್
ನಾನು ಕೂಡ ಹ್ಯಾಂಡ್ಲ್ ಮಾಡ್ಬೋದು. ನಾನೇನು ರೈತ ಅಲ್ಲ, ನಮ್ಮ ಹುಡುಗರು ನೋಡ್ಕೊಂತಾರೆ.
ಓಕೆ.
ನಾನು ಬೆಂಗಳೂರಿಂದ ಬಂದಾಗ ಕೂಡ ನಾನು ಹ್ಯಾಂಡ್ಲ್ ಮಾಡ್ಬೋದು ಅಂತ ಅನ್ಸುತ್ತೆ ನನಗೆ.
ಸರ್ ಈಗೆಲ್ಲ ನೀವು ಅಲ್ಲಿ ಈಗ ಯಾವುದು ಇದು ಸೋಗೆ ಅಕ್ಸೆ ಅಕ್ಸೆ ಗಿಡಗಳದ್ದು ಏನು ನಿಮ್ದು ಈಗ ಪೋಲ್ಸ್ ಇವೆಲ್ಲ ಬಿದ್ದಿದ್ವಲ್ವಾ, ಅದನ್ನೆಲ್ಲ ಹೊಡೆದಾಗ ನಿಮಗೆ ಅದು ನಿಮ್ಗೆ ಸ್ಟಾರ್ಟಿಂಗ್ ಈ ರನ್ ಮಾಡಿದಾಗ ನಿಮಗೆ ಹೋಗುತ್ತೆ ಅನ್ಸುತ್ತಾ?
ಅಗಸೆ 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 ಗಿಡದ್ದು ಇಲ್ಲ, ಅಗಸೆ ಅಗಸೆ ಗಿಡ ಕಟ್ಟಾಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಹಾ
ಅಗಸೆ ಗಿಡ ಒಂದು ಕೈ ಮಟ್ಟದ ಕಡ್ಡಿಗಳು ಕಟ್ಟಾಗ್ತಾ ಇದೆ, ಏನ್ ತೊಂದರೆ ಇಲ್ಲ.
ಹಾ ಈ ಕಳೆ ವಿಷಯಕ್ಕೆ ಬಂದ್ರೆ ಸರ್, ಈ ತರ Zero cultivation ಮಾಡ್ಕೋಣ ಅಂತ ರೈತರುಗಳಿಗೆ ನೀವು ಏನು ಇದನ್ನ ಹೇಳ್ತಾರೆ?
ಒಂದು ಎರಡು ವರ್ಷ ಆದ್ಮೇಲೆ ಗಿಡಕ್ಕೆ ನಾವು ಅಡಿಕೆ ತೋಟಕ್ಕೆ ಉಳುಮೆ ಮಾಡಬೇಡಿ, ಮಾಡಬಾರ್ದು ಅನ್ನೋದು ನನ್ನ ಅನಿಸಿಕೆ. ಹಾಗಾಗಿ ಇನ್ನು ಉಳುಮೆ ಮಾಡಬಾರ್ದು, ಈ ಮಲ್ಚಿಂಗೇ ಮಾಡಬೇಕು ಅನ್ನೋ ಒಂದು ವಿಷಯಕ್ಕೆ ಕಳೆ ನಾವು ಕಳೆ ಏನು ಸಿಂಗಲ್ ಮಿಷಿನ್ ಬರುತ್ತೆ, ಅದ್ರಲ್ಲಿ ಹೊಡೆಯಕ್ಕೆ ಪ್ರಯತ್ನ ಪಟ್ಟೆ. ಬಟ್ ಸ್ವಲ್ಪ ತುಂಬಾ ಟೈಮ್ ತಗೊಳುತ್ತೆ ಅಂತೇಳಿ ನಾನು ಯೂಟ್ಯೂಬ್ ನೋಡಿ ಈ ಮಿಷಿನ್ ಇಷ್ಟ ಆಯ್ತು. ಹಾಗಾಗಿ ಇದರಲ್ಲಿ ಸ್ವಲ್ಪ ಈಸಿ ಆಗುತ್ತೆ, ಬೇಗ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ.
ಸರ್ ನಮಸ್ತೆ.
ನಮಸ್ತೆ ಸರ್.
ಆ ಸರ್ ಈ ತೋಟನ ನಿ- ನಿರ್ವಹಣೆ ಮಾಡ್ತಿರೋರು ನೀವೇ ಅಲ್ವಾ?
ಹೌದು ಸರ್,
ಆ, ಸರ್ ಈಗ ನೀವು ಇದನ್ನ ರನ್ ಮಾಡಿ ನೋಡಿದ್ರಲ್ವಾ, ಆ, ಈಗ ಏನ್ ಅನ್ಸ್ತಾ ಇದೆ ಸರ್?
ನಾವು ಮಾಡಿದ್ದೆ.
ಈ ಆ ಎತ್ತರವಾದ ಕಳೆ ಎಲ್ಲ ಹೋಗ್- ಹೋಗುತ್ತಾ?
ಪರವಾಗಿಲ್ಲ. ಹ್ಞೂ, ಹೋಗುತ್ತೆ ಸರ್. ಸ್ವಲ್ಪ ಕೆಲಸನೂ ಬೇಗ ಆಗುತ್ತೆ, ಆ, ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ ನಮಗೂ.
ಹಾ ಹಾ
ಇದೇ ಉತ್ತಮ, ಚೆನ್ನಾಗಿ ಕೆಲಸನೂ ಆಗುತ್ತೆ. ಕಳೆನಾಶಕ ಹೊಡೆದ್ರೆ ಹಾಳ ಭೂಮಿ ಹಾಳಾಗುತ್ತೆ, ಇದು ಚೆನ್ನಾಗಿ ವರ್ಕ್ ಆಗುತ್ತೆ. ಪರವಾಗಿಲ್ಲ, ನಮ್ಗೆ ಅಡ್ಜಸ್ಟ್ ಆಗಿದೆ.
ಆ, ಮುಂಚೆ ಅಂದ್ರೆ ನೀವು ಬ್ರಷ್ ಕಟ್ರ್ ಎಲ್ಲ ಯೂಸ್ ಮಾಡಿದ್ದೀರಾ,
ಆ ಬೆಸ್ಕಟ್ ಎಲ್ಲ ಹೊಡಿತಿದ್ವಿ, ಅದು ಸ್ವಲ್ಪ ಮೈ ನೋವು. ಇದ್ರ ಪರವಾಗಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು
ನಿಮಗೆ ಸಮಯ ಸಮಯದ ಅಭಾವನು ಕೂಡ ಕಂಟ್ರೋಲ್ ಆಗುತ್ತೆ ಇದರಲ್ಲಿ.
ಕಂಟ್ರೋಲ್ ಆಗುತ್ತೆ,
ಆ, ಬೇಗ ನಿಮಗೆ ಕೆಲಸ ಆಗುತ್ತೆ.
ಕೆಲಸನೂ ಬೇಗ ಆಗುತ್ತೆ.
ಆ, ಅಂದ್ರೆ ನೀವೇನಂದ್ರೆ ಈ ಲೇಬರ್ಗೆ ಹೋಲ್ಸ್ಕೊಂಡ್ರೆ ನಿಮ್ಗೆ ಒಂದು ಎಂಟಾಳು ಕೆಲಸ ನಿಮ್ಗೆ ಇದರಲ್ಲಿ ಮಾಡು.
ಎಂಟಾಳಿನ ಕೆಲಸ ಒಂದೇ ಮಾಡುತ್ತೆ.
ಓಕೆ. ಆ, ರೈತ ಬಂದವರೇ, ಈಗೇನು ನೀವು ನೋಡಿದ್ರಿ, ಇದು ಆ, ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಒಂದು ಗ್ರಾಮದಲ್ಲಿ ಇವತ್ತು ನಾವು ನಡೆದಂತಹ ಪ್ರಾತ್ಯಕ್ಷಿಕೆ ಯಶಸ್ವಿಗೊಳಿಸಿದ್ದಾರೆ. ಆ, ಇವರಿಗೆ ನಮ್ಮ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ವತಿಯಿಂದ ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಆ, ಮತ್ತೆ ಇನ್ನೊಂದೇನಂತಂದ್ರೆ, ಈಗೇನು ನೀವು ಆ, Kiran Sampurna Krushi ಯೂಟ್ಯೂಬ್ ಚಾನೆಲ್ ಮುಖಾಂತರ ಏನೆಲ್ಲ ನೀವು ವೀಕ್ಷಣೆ ಮಾಡಿ ನಮ್ಮ ರೈತ ಮಿತ್ರ Stubble ಮೂವರ್ನ ನೀವು ಕೊಂಡ್ಕೊಳ್ಳಿಕ್ಕೆ ಆ, ಇಚ್ಛೆ ಪಟ್ಟು ಮುಂದೆ ಬರ್ತಾ ಇದ್ದೀರಿ, ನಿಮಗೆ ಹೃತ್ಪೂರ್ವಕ ವಂದನೆಗಳು. ಆ, ಹೆಚ್ಚಿನ ಮಾಹಿತಿಗಾಗಿ ಈಗೇನು ಇಲ್ಲಿ ಕೆಳಗಡೆ ಕಾಣ್ತಾ ಇದೆ ಈ ನಂಬರ್ಗೆ ನೀವು ಕಾಲ್ ಮಾಡುವ ಮುಖಾಂತರ ನಿಮ್ಮ ಹೆಚ್ಚಿನ ಮಾಹಿತಿಗಳನ್ನ ಆ, ತಿಳ್ಕೊಳ್ಳಿ ಅಂತೇಳಿ. ಆ, ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗ, ಇಲ್ಲಿ ನೇರವಾಗಿ ಬಂದು ನೀವು ಕಾಂಟ್ಯಾಕ್ಟ್ ಮಾಡುವ ಮುಖಾಂತರ ನೀವು ಆ, ಈ ಮಷಿನ್ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.